ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಪ್ರಯಾಣಿಕರಿಗೆ ಅನ್ಯಾಯ ಮಾಡುತ್ತಿರುವ KSRTC ಸಿಬ್ಬಂದಿಗಳು ರಾತ್ರಿಯ ವೇಳೆಗೆ ಹತ್ತು ಗಂಟೆಯ ನಂತರ ಬೆಳಗಾವಿಯಿಂದ ಹಾಗೂ ಗೋವಾದಿಂದ ಬರುವ ಬಸ್ಗಳು ಖಾನಾಪುರ ಬಸ್ ಸ್ಟಾಪ್ಗೆ ಬರದೆ ಕಂಟ್ರೋಲರ್ ಸಿಲ್ ಸಹಿ ಹಾಕಿಸಿಕೊಳ್ಳದೆ ಬೈಪಾಸ್ ಹೈವೇ ಮುಖಾಂತರ ಹೋಗ್ತಿದ್ದು ಬಸ್ಗಾಗಿ ಇಡೀ ರಾತ್ರಿ ಪ್ರಯಾಣಿಕರ ಪರದಾಟ ಗಮನಿಸಿದ ಕರ್ನಾಟಕ ಯುವರಕ್ಷಣಾ ವೇದಿಕೆ ತಾಲೂಕು ಘಟಕದ ಪದಾಧಿಕಾರಿಗಳಾದ ಜಗದೀಶ್ ವಡೇರ, ಬಾಲಾಜಿ ಚೌಗಲ, ಪ್ರದೀಪ್ ಬುಷಿ, ಅಫ್ಜಲ್ ಐರಣಿ ಉಪಸ್ಥಿತ ಇದ್ದು ರಾತ್ರಿ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಹೈವೇ ಮೇಲೆ ನಿಂತು ಏಳು ಬಸ್ಗಳನ್ನು ತಡೆದು ವಿಚಾರಿಸಿ ಎಲ್ಲ ಬಸ್ಗಳನ್ನು ಬಸ್ ಸ್ಟಾಪ್ಗೆ ಕಳುಹಿಸಿದರು. ಸಂಬಂಧಿಸಿದ ಮೇಲಾಧಿಕಾರಿಗಳಿಗೆ ಕರೆ ಮಾಡಲಾಯಿತು, ಆದರೆ ರಾತ್ರಿಯ ಸಮಯ ಇದ್ದಿದ್ದರಿಂದ ಕರೆ ಸ್ವೀಕರಿಸಲಿಲ್ಲ. ಈ ರೀತಿ ಅನ್ಯಾಯ ಮಾಡುತ್ತಿರುವ KSRTC ಸಿಬ್ಬಂದಿಗಳನ್ನು ತಕ್ಕ ಶಿಕ್ಷೆ ಮಾಡಬೇಕು ಎಂದು ಘಟಕದ ಅಧ್ಯಕ್ಷರಾದ ಪಾಂಡುರಂಗ ಗುಳನ್ನವರ್ ನಮ್ಮ Kannada twenty four into seven news H D ಚಾನೆಲ್ಗೆ ಮಾಹಿತಿ ನೀಡಿ KSRTC ಸಿಬ್ಬಂದಿಗಳ ವಿರುದ್ಧ ಅಳಲನ್ನು ತೋಡ್ಕೊಂಡಿದ್ದಾರೆ. ಜಿಲ್ಲಾ ವರದಿಗಾರರು ಅಡವೆಪ್ಪ ಬಿ ಪಾಟೀಲ್.
ಇವ್ರ ನಿಮ್ಮ ನಂಬರ್ ಹೇಳ್ರಿ. ಇಂಜಿನ್ ಇಂಜಿನ್ ಬೇಡ ಸರ್, ಇವ್ರ ಲೆಟರ್ ನಿಮ್ಮ ಡ್ರೈವರ್ ಕಂಡಕ್ಟರ್ ನಂಬರ್ ಯಾರು ಸರ್? ನಂಬರ್. ಡಿ ಕಮ್ ಸಿ ಅದಾರ ಇಬ್ರು ರೀ. Two double six
Eight two
D cum C eight two
eight two seven eight two nine eight two nine.
Eight D cum C ಇಲ್ಲ ಇಬ್ರು ಸರ್. ಟೂ ಡಬಲ್ ಸಿಕ್ಸ್ ಇಲ್ಲ ಒಬ್ರದ್ದು.